Yes, good morning Vestige. ನನ್ನ ಹೆಸರು ಯಮನಪ್ಪ ತಳವಾರ್ ಅಂತ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಬೆಳಗಾವಿ ಡಿಸ್ಟಿಕ್ಕು ಮೂಡಲಗಿ ತಾಲೂಕು ಯಾದವಾಡ ಗ್ರಾಮದಲ್ಲಿ ಆ, ಕಾಶಿನಾಥ್ ಮೋಳಿ ಎಂಬ ರೈತರಿಗೆ ಆ, ಒಂದು ವೆಸ್ಟೀಜ್ ಪ್ರಾಡಕ್ಟ್ ಆದಂಥ ಗ್ರ್ಯಾನ್ಯುವಲ್ಸ್ ಹಾಗೂ ಮತ್ತು ಸ್ಪ್ರೇಯನ್ನು ಕೊಟ್ಟಿದ್ವಿ. ಆ ಸ್ಪ್ರೇಯನ್ನು ಹಾಗೂ ಗ್ರ್ಯಾನ್ಯುವಲ್ಸ್ ಗೊಬ್ಬರವನ್ನು ಯೂಸ್ ಮಾಡಿ ಯಾವ ರೀತಿಯಾಗಿ ಒಂದು ಆ, ಅದ್ಭುತವಾದಂಥ ರಿಸಲ್ಟ್ ತೆಗೆದುಕೊಂಡಿದ್ದಾರೆ ಅಂತಂದು ಆ ಪ್ರಗತಿಪರ ರೈತರು ಹಾಗೂ ಒಂದು ಸ್ಟೂಡೆಂಟು ಆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಈ ಪ್ಲಾಟ್ಫಾರ್ಮಲ್ಲಿ ಸಹ ಜಾಯಿನ್ ಆಗಿ ಕೆಲಸ ಸಹ ಮಾಡ್ತಾ ಇದ್ದಾರೆ. ಆ ಪ್ರಾಡಕ್ಟ್ಗಳು ಯಾವ ಥರ ಅವರಿಗೆ ಯೂಸ್ ಆಗಿ ಆ, ಅದ್ಭುತವಾಗಿ ರಿಸಲ್ಟ್ ಬಂದಿದ್ದಾವೆ ಅಂತಂದು ಅವರ ಒಂದು ಆ, ಮಾತಿನ ಮುಖಾಂತರ ಒಂದು ಆ, ಕೇಳ್ಕೊಳ್ಳೋಣ. ಎಸ್, ಆ ಪ್ರಾಡಕ್ಟ್ಗಳನ್ನ, ವೆಸ್ಟೀಜ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಒಂದು ರಿಸಲ್ಟನ್ನು ತೆಗೆದುಕೊಂಡಿದ್ದಾರೆ ಅಂತ ಆ, ಆ, ಪ್ರಗತಿಪರ ರೈತ ರೈತರಾದಂಥ ಕಾಶಿನಾಥ್ ಮೌಳಿಯವ್ರನ್ನ ಮಾತಾಡ್ಸೋಣ. ಎಸ್, ನಮಸ್ತೆ ಸರ್.
ನಮಸ್ತೆ ಸರ್.
ಯಾವ ಥರ ನಿಮ್ಗೆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಆ, ಯಾವ ಥರ ರಿಸಲ್ಟ್ ಬಂದಿದೆ ಅಂತ ನಿಮ್ಮ ಒಂದು ಅನಿಸಿಕೆಗಳನ್ನ ಶೇರ್ ಮಾಡ್ತೀರಾ?
ಹಾಂ ರೀ ಸರ್. ಪೈಲ್ ನಾವು ಸರ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿದ್ವಿ ರೀ. ಅದು ಮಾಡಿದ ಕೂಡಲೇ ನಮಗೇನು ಎಟ್ಟು ಹಾಕಿರು ಅದು ಒಟ್ಟು ಭೂಮಿಗೆ ಎಟ್ಟು ಕಡಿಮೆ ಮಾಡ್ರು ಒಟ್ಟು ಈ ಥರ ಒಮ್ಮೆ ಇದು ರಿಸಲ್ಟ್ ಬಂದೇ ಇಲ್ಲ ರೀ. ಈ ಸಾರಿಗೆ ನಾವು ವೆಸ್ಟೇಜ್ ಪ್ರಾಡಕ್ಟ್ ನೀವು ಹೇಳೋಣ ಯೂಸ್ ಮಾಡಿ ನೋಡಿದೀವಿ ರೀ. ಒಳ್ಳೆಯ ಇದು ಗೊಂಜಾಳ ಮನಗಂಡ, ಇದು ತೆನಿನೂ ಮನಗಂಡ ಆಕೈತೆ ರೀ. ಮತ್ತು ರಿಸಲ್ಟು ಅದ್ಭುತವಾಗಿ ಐತ್ರಿ ಸರ್.
ಹ್ಞೂ ಹೌದ್ರಿ?
ಹಾಂ ರೀ.
ಮೊದಲು ಇದಕ್ಕಿಂತ ಮೊದಲು ಯಾವ ಯಾವ ಪಿಕಿಗೆ ಯೂಸ್ ಮಾಡಿದ್ರಿ ವೆಸ್ಟ್?
ಪೈಲ್ ನಾವು ಇದಕ್ಕೆ ಉಳ್ಳಾಗಡ್ಡಿಗೆ ಯೂಸ್ ಮಾಡಿದ್ವಿ ರೀ.
ಈರುಳ್ಳಿ ಬೆಳೆಗೆ ಯೂಸ್ ಮಾಡಿದ್ರಿ.
ಹಾಂ ರೀ.
ಅದು ಹೆಂಗೆ ಚ ರಿಸಲ್ಟ್ ಅದ್ಭುತ ಬಂದಿತ್ತು ರೀ?
ಹಾಂ, ಉಳ್ಳಾಗಡ್ಡಿದು ಮನಗಂಡ ಬಂದಿತ್ತು ರೀ. ಏನು ಒಟ್ಟು ನಮ್ಮ ಆಜು ಹೊಲ್ದಾನವ್ರು ಮಳೆ ಅದು ಎಲ್ಲ ಕೆಟ್ಟರು, ಆದ್ರೆ ನಮ್ಮ ಉಳ್ಳಾಗಡ್ಡಿ ಒಟ್ಟು ಒಂದು ಗಡ್ಡೆ ಸಾಕಾರ ಕೆಡಲಿಲ್ಲ ರೀ ಸರ್. ಅದಕ್ಕೆ ಗೊಂಜಾಳಕ್ಕೆ ಯೂಸ್ ಮಾಡಿ ಒಳ್ಳೆಯ ಮನಗಂಡ ರಿಸಲ್ಟ್ ಭಾರಿ ಅದ್ಭುತ ಐತ್ರಿ.
ಹಾಂ. ಉಳ್ಳಾಗಡ್ಡಿಗೆ ಎಷ್ಟು ಒಂದು ಗೊಬ್ಬರ ಎಷ್ಟು ಕೊಟ್ಟಿದ್ರಿ, ಆಮೇಲೆ ಸ್ಪ್ರೇ ಎಷ್ಟು ಸಲ ಕೊಟ್ಟಿದ್ರಿ?
ಉಳ್ಳಾಗಡ್ಡಿಗೆ ಒಮ್ಮೆ ಸ್ಪ್ರೇ ರೀ, ಒಮ್ಮೆ ಗೊಬ್ಬರ ರೀ.
ಹೌದ್ರಿ?
ಹಾಂ ರೀ.
ಅದರಿಂದ ಎಷ್ಟು ಲಾಭ ತಗೊಂಡ್ರಿ?
ಅದು ಒಂದು ಎಕ್ರೆಗೆ ಒಂದು ದೀಡ್ ಎಕರೆ ರೀ, ಅದ ಎರಡು ಲಕ್ಷ ಇದಾತು ರೀ ಅದು.
ಎರಡು ಲಕ್ಷ ರೂಪಾಯಿ ಫಾಯ್ದೆ ತಗೊಂಡ್ರಿ.
ಹಾಂ ರೀ.
ಬರೀ ಒಂದು ಸ್ಪ್ರೇ ಒಂದು ಗೊಬ್ಬರ ಕೊಟ್ಟೆ.
ಗೊಬ್ಬರ ರೀ ಅಟ್ಟ ರೀ, ಮತ್ತೇನು ಮಾಡಿಲ್ಲ ರೀ ಸರ್.
ಹಾಂ, ಮತ್ತು ಏನು ಮಾಡಿಲ್ಲ, ಅಷ್ಟ್ರ ಮೇಲೆ ಎರಡು ಲಕ್ಷ ರೂಪಾಯಿ ಲಾಭ ತಗೊಂಡ್ರಿ.
ಹಾಂ ರೀ. ಹಾಂ ರೀ, ದೀಡ್ ಎಕರೆನಲ್ಲ.
ಹಾಂ, ಅದನ್ನು ಅದ್ರ ರಿಸಲ್ಟ್ ಬಂದು ಹೊಳ್ಳಿ ಲಾಭ ತೊಗೊಂಡ್ಮೇಲೆ ಕಂಟಿನ್ಯೂಸ್ ಆಗಿ ಈ ಪ್ರಾಡಕ್ಟ್ಗಳನ್ನ ತೊಗೊಳಕತ್ತೀರಿ.
ಹಾಂ ಗೊ ಹಾಂ, ಇದು ಗೊಂಜಾಳಕ್ಕೂ ಮಾಡೀವಿ.
ಗೊಂಜಾಳಕ್ಕೆ ಮಾಡಿರಿ.
ಹಾಂ ರೀ.
ಮತ್ತು ಆಮೇಲೆ
ಗೊಂಜಾಳ ಮನೆಯಿಂದ ಇದು.
ಹಾಂ ರೀ,
ಇನ್ನು ನೆಕ್ಸ್ಟ್ ಎರಡು ಎಕರೆ ಕಬ್ಬಿಗೆ ಮಾಡ್ತೀವಿ.
ಕಬ್ಬಿಗೆ ತೊಗೊಳ್ತೀರಿ.
ಹಾಂ, ಕಬ್ಬಿಗೆ ತೊಗೋತೀವಿ.
ಹ್ಞೂ, ಇವಾಗ ಈ ಗೊಂಜಾಳಕ್ಕೆ ಎಷ್ಟು ಸಲ ಸ್ಪ್ರೇ ತೊಗೊಂಡಿದ್ರಿ, ಗೊಬ್ಬರ ಎಷ್ಟು ಸಲ?
ಇದಕ್ಕೆ ಒಮ್ಮೆ ಸ್ಪ್ರೇ ರೀ, ಒಮ್ಮೆ ಗೊಬ್ಬರ ರೀ.
ಬರೀ ಒಂದು ಸಲ ಗೊಬ್ಬರ, ಒಂದು ಸಲ ಸ್ಪ್ರೇ.
ಹಾಂ, ಇಷ್ಟ ರೀ, ಮತ್ತೇನು ಮಾಡಿಲ್ಲ ರೀ.
ಹಾಂ, ಇಷ್ಟು ಮಾಡಿದ್ದಕ್ಕೆ ನೋಡಿ ಡಿಯರ್ ಫ್ರೆಂಡ್ಸ್, ಪ್ರತಿಯೊಬ್ಬರು ನಮ್ಮ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿರಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಒಂದು ಅದ್ಭುತವಾಗಿ ರಿಸಲ್ಟ್ ಬಂದಿದೆ ಅನ್ನೋದನ್ನು. ಪ್ರತಿಯೊಂದು ತೆನೆ ಆಗಲಿ, ಹಾಗೆ ಆ, ಒಂದು ಪೀಕ್ ಬೆಳವಣಿಗೆ ಆಗಲಿ ಅದ್ಭುತವಾಗಿ ಬೆಳೆದಿದೆ. ಆ, ಕಡಿಮೆ ಅಂದರೂ ಅವರು ಒಂದು ಆರು ಫೂಟಿನ ಮೇಲೆ ಅದಾರ. ಅವ್ರಿಗಿಂತ ಒಂದು ಅತಿ ಹೆಚ್ಚವಾಗಿ ಬೆಳವಣಿಗೆಯೂ ಸಹ ಆಗೈತಿ. ಆಮೇಲೆ ಆ, ಇನ್ನೂ ನೀರಿನ ಸಮಸ್ಯೆನೂ ಇದೆ ಈ ಹೊಲದಲ್ಲಿ. ಆ, ಅದು ಎಲ್ಲ ಆ, ಇಟ್ಕೊಂಡು ಅದ್ಭುತವಾಗಿ ಒಂದು ರಿಸಲ್ಟು ಸಹ ಬಂದೈತಿ. ಪ್ರತಿಯೊಬ್ಬರು ಈ ಪ್ರಾಡಕ್ಟ್ಗಳನ್ನ ಉಪಯೋಗ ಮಾಡಿಕೊಂಡು ಅದ್ಭುತವಾದಂಥ ಆ, ಸಾವಯವ ಕೃಷಿ ಪದ್ಧತಿಯನ್ನು ಯೂಸ್ ಮಾಡಿಕೊಂಡು ಉಪಯೋಗ ಮಾಡಿಕೊಂಡು ಒಂದು ಆ, ಕೃಷಿ ಪ್ರಧಾನ ದೇಶವಾಗಿ ಆ, ಆ, ಒಂದು ಹೊರಹೊಮ್ಮಬೇಕಂತಂದು ಎಲ್ಲ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿರಿ. ಅದ್ಭುತವಾಗಿದಾವು. ಭೂಮಿಯನ್ನು ಒಂದು ಫಲವತ್ತತೆಯಿಂದ ಆ, ಇಟ್ಕೊಳ್ರಿ. ರಾಸಾಯನಿಕ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಭೂಮಿಯನ್ನು ನಾಶ ಮಾಡದೆ ಒಂದು ಹೇಗೆ ಮನೆಯಲ್ಲಿ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡ್ತಿರಲ್ಲ, ಅದೇ ಥರ ಭೂಮಿಯನ್ನು ಪೋ- ಆ, ಪಾಲನೆ ಪೋಷಣೆ ಮಾಡಿ ಆ, ಹಿಂದಿರುವಂಥ ಒಂದು ಆ, ನಿಮ್ಮ ಯ- ಯುವ ಪೀಳಿಗೆಗಳಿಗೆ ಒಂದು ಭೂಮಿಯನ್ನು ಆಧಾರವಾಗಿ ಇಟ್ಕೊಂಡು ಒಂದು ಆ, ಕೃಷಿ ಪ್ರಧಾನವಾಗಿರಲಿ ಅಂತಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ತಲುಪಲಿ ಅಂತ ಹೇಳ್ತಾ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ರತ್ thank you, thank you wish well. ಧನ್ಯವಾದಗಳು, ನಮಸ್ತೆ.